IPL 2026 ಬಗ್ಗೆ ಸದ್ಯ ಬಂದಂತಹ ಅಪ್ಡೇಟ್ಸ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಶಾಕ್ ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಗುರು. ಐಪಿಎಲ್ ರಿಟೆನ್ಷನ್ ಮತ್ತು ಮಿನಿ ಆಕ್ಷನ್ ಸಾಕಷ್ಟು ಅಪ್ಡೇಟ್ಸ್ ಬರ್ತಾ ಇದಾವೆ. ಪ್ರತಿಯೊಂದು ಅಪ್ಡೇಟ್ಸ್ ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, ಲಕ್ನೋ ಸೂಪರ್ ಜೈಂಟ್ ಜಸ್ಟ್ ಮೀಟಿಂಗ್ ನ ಕಂಪ್ಲೀಟ್ ಮಾಡಿಕೊಂಡಿದೆ. ರಿಟೆನ್ಷನ್ ಬಗ್ಗೆ, ಯಾವೆಲ್ಲ ಪ್ಲೇಯರ್ಸ್ಗೆ ನಾವು ರಿಲೀಸ್ ಮಾಡಬೇಕು, ಯಾವೆಲ್ಲ ಪ್ಲೇಯರ್ಸ್ಗೆ ನಾವು ರಿಟೈನ್ ಮಾಡಬೇಕಂತೇಳಿ ಜಸ್ಟ್ ನಾವು ಮೀಟಿಂಗ್ ನ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಈ ಒಂದು ಮೀಟಿಂಗ್ ನಲ್ಲಿ LSG owner, LSG captain Rishabh Pant ಸಹ ಈ ಒಂದು ಮೀಟಿಂಗ್ ನಲ್ಲಿ ಇನ್ವಾಲ್ವ್ ಇದ್ದಾರೆ ಮತ್ತು ಎಲ್ಎಸ್ಜಿ ಕೋಚ್ ಸಹ ಈ ಒಂದು ಮೀಟಿಂಗ್ ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಬಟ್ ನೋಡಬೇಕು, ಎಲ್ಎಸ್ಜಿ ಮ್ಯಾನೇಜ್ಮೆಂಟ್ ಯಾವೆಲ್ಲ ಪ್ಲೇಯರ್ಸ್ಗೆ ರಿಲೀಸ್ ಮಾಡ್ತಾರೆ ಅಂತೇಳಿ. ಏನಾದರೂ ಟ್ವಿಸ್ಟ್ ಏನಾದರೂ ಕೊಡ್ತಾರೆ ಅಂತೇಳಿ ವೇಟ್ ಮಾಡಮ್ಮ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, KKR next IPL 2026ಗೆ assistant coach ಆಗಿ ಶೇನ್ ವಾಟ್ಸನ್ ಅವರಿಗೆ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಲಾಸ್ಟ್ ಐಪಿಎಲ್ 2025 ಅಲ್ಲಿ ಅಭಿಷೇಕ್ ನಾಯರ್ ಇದ್ರು. ಬಟ್ ಈಗ ಶೇನ್ ವಾಟ್ಸನ್ ಕೆಕೆಆರ್ಗೆ ಆಸ್ ಎ ಅಸಿಸ್ಟೆಂಟ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಬಟ್ ಇವರು ಈಗ ಹೊಸ ಎಂಟ್ರಿಯಿಂದ ಕೆಕೆಆರ್ ಟೀಮ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತೇಳಿ ವೇಟ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟು, MS Dhoni ಅವರ ಬಗ್ಗೆ ಒಂದು ಸರ್ಪ್ರೈಸಿಂಗ್ ಅಪ್ಡೇಟ್ ಬರ್ತದೆ. MS Dhoni ಅವರು ನೆಕ್ಸ್ಟ್ ಐಪಿಎಲ್ 2026ಗೆ ರೆಡಿ ಆಗಿದ್ದಾರೆ. ಅದು ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ಗೆ ಗೊತ್ತಿರೋದು. ಆದರೆ ಯಾವ ರೀತಿ ರೆಡಿ ಆಗ್ತಿದ್ರೆ, that is the main important point. MS ಧೋನಿಯವರ preparation ಹೇಗಿದೆ ಅಂತ ಕೇಳಿದ್ರೆ, 5 ತಾಸು ಟ್ರೈನಿಂಗು ಮತ್ತು ಜಿಮ್ಮು, ಅದೇ ರೀತಿಯಾಗಿ ಪವರ್ ಹಿಟ್ಟಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮತ್ತು ಸ್ವಿಮ್ಮಿಂಗ್ ಸಹ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಐಪಿಎಲ್ 2026ಗೆ ಒಂದು ಭರ್ಜರಿಯಾಗಿ ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ MS ಧೋನಿಯವರು. ಬಟ್ ನೋಡಬೇಕು, MSD ಅವರು ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ನೆಕ್ಸ್ಟ್ ಐಪಿಎಲ್ 2026 ಅಲ್ಲಿ. ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಏನು MS ಧೋನಿ ಅವ್ರದ್ದು ಫೈನಲ್ ಇಯರ್ ಆಗುತ್ತಾ ಐಪಿಎಲ್ ಅಂತ ವೇಟ್ ಮಾಡೋಣ. ಯಾಕಂದ್ರೆ ಸಂಜು ಸ್ಯಾಮ್ಸನ್ ಸಿಎಸ್ಕೆ ಟ್ರೇಡ್ ಆದ್ರೆ ಡೆಫಿನೆಟ್ ಆಗಿ MSD ಅವ್ರದ್ದು last IPL, I think. But ನೋಡಮ್ಮ, MS Dhoni ಅವರು ಯಾವ ರೀತಿ ಪ್ಲಾನ್ಸ್ ಮಾಡಿದ್ದಾರೆ ನೆಕ್ಸ್ಟ್ ಐಪಿಎಲ್ 2026 ಅಲ್ಲಿ ಅಂತೇಳಿ ಗೊತ್ತಾಗುತ್ತೆ. ನೆಕ್ಸ್ಟ್ ಅಪ್ಡೇಟ್, ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ ಇಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ, ಡಿಸಿ ನೆಕ್ಸ್ಟ್ ಐಪಿಎಲ್ 2026ಗೆ ಜಾಕ್ ಫ್ರೇಜರ್ ಮೆಗರ್ಕು ಮತ್ತು ಫಾಫ್ ಡುಪ್ಲೆಸಿಸ್ ಅವ್ರನ್ನ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೇಳಿ ಅಫಿಷಿಯಲ್ ಕನ್ಫರ್ಮೇಶನ್ ಆಗಿದೆ. ಸೊ ಏನಾದರೂ ಡಿಸಿ ಮ್ಯಾನೇಜ್ಮೆಂಟ್ ಈಗ ಇಬ್ಬರನ್ನ ಓಪನರ್ಸ್ನ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಹಾಗಾದ್ರೆ ಡಿಸಿಯಲ್ಲಿ ಯಾರು ಓಪನಿಂಗ್ ಮಾಡ್ತಾರೆ? ಮಿನಿ ಆಕ್ಷನ್ ಡಿಸಿಗೆ ಓಪನಿಂಗ್ ಮಾಡುವಂತಹ ಪ್ಲೇಯರ್ ಯಾರು ಬರಬಹುದು? ನನ್ನ ಪ್ರಕಾರ ಕೆಎಲ್ ರಾಹುಲ್ ಓಪನಿಂಗ್ ಮಾಡ್ತಾರೆ. ಆದರೆ ಕೆಎಲ್ ರಾಹುಲ್ ಅವರ ಪರ ಯಾರು ಓಪನಿಂಗ್ ಮಾಡ್ತಾರೆ, ಅದು ಮಿನಿ ಆಕ್ಷನ್ ಗೊತ್ತಾಗುತ್ತೆ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇನಂದ್ರ, ಡಿಸಿಗೆ ಯಾರು ಓಪನಿಂಗ್ ಮಾಡಬಹುದು? ಕೆಎಲ್ ರಾಹುಲ್ ಪಕ್ಕ, ಆದ್ರೆ ಕೆಎಲ್ ರಾಹುಲ್ ಪರ ಯಾರು ಓಪನಿಂಗ್ ಮಾಡಬಹುದು? ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಕಮೆಂಟ್ಸ್ ಮಾಡಿ. ಫೈನಲ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, ಐಪಿಎಲ್ 2026 ಮಿನಿ ಆಕ್ಷನ್ ಡೇಟ್ ಚೇಂಜ್ ಆಗಿದೆ. ಆಕ್ಚುಲಿ ರಿಪೋರ್ಟ್ನ ಪ್ರಕಾರ ಆ ಒಂದು ಮಿನಿ ಆಕ್ಷನ್ ಡಿಸೆಂಬರ್ 15 ಇರಬೇಕು. ಬಟ್ ಈಗ ಆ ಒಂದು ಡೇಟ್ ಚೇಂಜ್ ಆಗಿದೆ. ಡಿಸೆಂಬರ್ 16ಗೆ ಈ ಒಂದು ಮಿನಿ ಆಕ್ಷನ್ ಇರುತ್ತೆ. ಅದು ಅಬುಧಾಬಿಯಲ್ಲಿ ಈ ಒಂದು mega block buster mini action ಇರುತ್ತೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.